ಈ ಸೀಸನ್ನ ಮೊದಲ ಸೂಪರ್ ಓವರ್ ಗೆಲುವು ದಾಖಲಾಗಿದೆ. ಅಂದರೆ ಮೊದಲ ಸೂಪರ್ ಓವರ್ 2025ರ ಸೀಸನ್ 18ರ IPLನಲ್ಲಿ ಮೊದಲ super over DC versus RR ನಡುವಿನ ಪಂದ್ಯದಲ್ಲಿ ದಾಖಲಾಗಿರುವಂಥದ್ದು. ಹಿಂದಿನ ಸೀಸನ್ಗಳಲ್ಲಿ ಹಲವು ಬಾರಿ ಸೂಪರ್ ಓವರ್ಗಳು ಬಂದಿತ್ತು, ಆದರೆ ಈ ಸೀಸನ್ನಲ್ಲಿ ಸೂಪರ್ ಓವರ್ಗಳಾಗಿದ್ದು ಕಡಿಮೆ. ಆದರೆ ಇವತ್ತಿನ ಪಂದ್ಯ ಅತ್ಯಂತ ರೋಚಕವಾಗಿತ್ತು. ರಾಜಸ್ಥಾನ್ ವಿರುದ್ಧ ಡೆಲ್ಲಿಗೆ ಸೂಪರ್ ಓವರ್ನಲ್ಲಿ ರೋಚಕ ಜಯ ಸಿಕ್ತು. ಸತತ ಗೆಲುವುಗಳನ್ನೇ ಕಂಡು ಒಂದೇ ಒಂದು ಪಂದ್ಯದಲ್ಲಿ ಸೋಲು ಕಂಡಿದ್ದಂತಹ ಡೆಲ್ಲಿ ಇವತ್ತಿನ ಪಂದ್ಯದಲ್ಲಿ ಮತ್ತೆ ಸೂಪರ್ ಓವರ್ ಸಂಕಟಕ್ಕೆ ಸಿಲುಕಿತ್ತು. ಡೆಲ್ಲಿ 188 ರನ್ನನ್ನು ಗಳಿಸಿ ಟಾರ್ಗೆಟನ್ನು ಕೊಟ್ಟರೆ, ಆ 189 ರನ್ಗಳ ಟಾರ್ಗೆಟನ್ನು ರಾಜಸ್ಥಾನ್ ಕೂಡ 188 ರನ್ಗಳನ್ನು ಗಳಿಸಿತು. ಆಗ ಸೂಪರ್ ಓವರ್ ಸಿಚುವೇಶನ್ ಬಂದಾಗ ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟ್ ಮಾಡಿದಂಥ ರಾಜಸ್ಥಾನ್ 3 ಎಸೆತಗಳಲ್ಲಿ ಹೆಟ್ಮಯರ್ ಬೌಂಡ್ರಿ ಸೇರಿ 5 ರನ್ನನ್ನು ಗಳಿಸಿದರು. ನಾಲ್ಕನೇ ಎಸೆತದಲ್ಲಿ ರಿಯಾನ್ ಪರಾಗ್ ಬೌಂಡ್ರಿಯನ್ನು ಬಾರಿಸಿದರು. ಮುಂದಿನ ಎಸೆತ ನೋಬಾಲ್ ಆಯಿತು. ಬಳಿಕ ವೈಡ್ ಆದರೂ ಕೂಡ ರಿಯಾನ್ ಪರಾಗ್ ರನ್ಔಟ್ ಆದರು. ರಿಯಾನ್ ಪರಾಗ್ ರನ್ಔಟ್ ಆಗಿದ್ದರಿಂದ ಒಂದು ಬಾಲ್ ಉಳಿಸಿ ತಂಡ 2 ವಿಕೆಟ್ಗಳನ್ನು ಕಳ್ಕೊಂಡು ಹೋಗಬೇಕಾಯಿತು. ಇದರಿಂದಾಗಿ ಕೇವಲ 12 ರನ್ ಗುರಿ ಸಿಕ್ತು. 11 ರನ್ನನ್ನು ಮಾತ್ರ ಗಳಿಸಿದ್ರಿಂದ 12 ರನ್ನ ಗುರಿ ಸಿಕ್ತು. ಇಲ್ಲಿ KL Rahul ಹಾಗೆ ಟ್ರಿಸ್ಟನ್ ಸ್ಟಬ್ಸ್ ಕ್ರೀಸ್ಗೆ ಬಂದರು. KL Rahul ಕ್ರಮವಾಗಿ ಮೊದಲ ಎಸೆತಕ್ಕೆ 2 ರನ್, ಎರಡನೇ ಎಸೆತದಲ್ಲಿ ಒಂದು 4ಅನ್ನು ಬಾರಿಸಿದರೆ ಮೂರನೇ ಎಸೆತದಲ್ಲಿ ಸಿಂಗಲನ್ನು ಪಡ್ಕೊಂಡ್ರು. ನಾಲ್ಕನೇ ಎಸೆತದಲ್ಲಿ ಸ್ಟಬ್ಸ್ ಹೋಗಿ ಅದಕ್ಕೆ 6ಅನ್ನೇ ಬಾರಿಸಿದರು. ಸೊ ತಂಡವನ್ನು ಗೆಲ್ಲಿಸಿದರು. ಇದು ರೋಚಕವಾದಂಥ ಸೂಪರ್ ಓವರ್ಗೆ ಸಾಕ್ಷಿಯಾಯಿತು. RR ಮೊದಲ ಬಾರಿಗೆ ಒಂದು ರೋಚಕ ಪಂದ್ಯದಲ್ಲಿ, ಅಂದರೆ ಇಲ್ಲಿವರೆಗೂ ಕೂಡ ಅದು ಅಧಿಕಾರಯುತವಾಗಿ ಗೆಲ್ತಾ ಇರಲಿಲ್ಲ. ದೊಡ್ಡ ಅಂತರದಿಂದ ಸೋಲು ಕಾಣುವಂಥದ್ದು, ಹೆಚ್ಚಿನ ಏನು ಎಫರ್ಟನ್ನು ತೋರಿಸ್ತಾನೆ ಇರಲಿಲ್ಲ. ಆದರೆ ಇವತ್ತಿನ ಪಂದ್ಯದಲ್ಲಿ ಸಂಜು ಸ್ಯಾಮ್ಸನ್ ರಿಟೈರ್ಡ್ ಹರ್ಟ್ ಆಗಿ ಹೊರಗಡೆ ಹೋದರು. ಇಲ್ಲ ಅಂತಂದಿದ್ರೆ ಪಂದ್ಯವನ್ನು ಸುಲಭವಾಗಿ ಗೆದ್ದು ಬಿಡ್ತಾ ಇದ್ರೇನೋ ಅನ್ನುವ ಮಟ್ಟಿಗೆ ರಾಜಸ್ಥಾನ್ ಜೈಸ್ವಾಲ್ 51 ರನ್ನು ಮತ್ತೆ ಅವರ ಏನು ಫಾರ್ಮ್ ಕಂಟಿನ್ಯೂ ಆಯಿತು. ಕಳೆದ ಪಂದ್ಯದಲ್ಲಿ ಕೂಡ 75 ಹೊಡೆದಿದ್ರು. ಇವತ್ತು ನಿತೀಶ್ ರಾಣಾ 51 ರನ್ನು, ಅವರು 50ಯನ್ನು ದಾಖಲಿಸಿದರು. ಹಾಗಾಗಿ ರಾಜಸ್ಥಾನ್ ಗೆಲುವಿನ ಹತ್ತಿರ ಬಂದು ಗೆಲುವಿನ ರುಚಿಯನ್ನು ಕಾಣದೇನೆ ಸೂಪರ್ ಓವರ್ನಲ್ಲಿ ಸೋತು ಹೋಯಿತು.